ಜೈ ಭೀಮ್ ಗರ್ಜನೆ ಸಮಿತಿ ಕರ್ನಾಟಕ ವತಿಯಿಂದ ಬೀದರ್ ನಗರದ ಅಂಬೇಡ್ಕರ್ ಸರ್ಕಲ್ದಿಂದ ಮಾನ್ಯ ಜಿಲ್ಲಾಧಿಕಾರಿ ಕಚೇರಿಗೆ ಹೋರಾಟವನ್ನು ಮಾಡಲಾಯಿತು. ಹೋರಾಟದ ಕಾರಣ ಏನಂತಂದರೆ, ಬೀದರ್ ತಾಲೂಕಿನ ಯರನಹಳ್ಳಿ ಪ್ರಾಥಮಿಕ ಆರೋಗ್ಯ ಉಪಕೇಂದ್ರದಲ್ಲಿರುವ ಅಳಂಬರದಲ್ಲಿರ್ತಕ್ಕಂಥ ಪ್ರಾಥಮಿಕ ಕಟ್ಟಡ ಡೆಮಾಲಿಷ್ ಮಾಡಿದ ನಂತರ ಆ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡ ನಿರ್ಮಾಣ ಮಾಡಿದರ ವಿರುದ್ಧ ಶಾಂತಲಿಂಗ್ ಪಾಟೀಲ್ ಅವರು ಹಾಗೂ DH ಅವರು ಕಾನೂನು ಕ್ರಮ ಕೈಗೊಳ್ಳದ ವಿರುದ್ಧ ಹೋರಾಟವನ್ನು ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಹೆಚ್ಚು ಸಂಖ್ಯೆ
ಜ್ಞಾನೇಶ್ವರ್ ನಿರ್ಗುಡಿರವರಿಗೆ ಕರ್ತವ್ಯದಿಂದ ಅಮಾನತುಗೊಳಿಸಬೇಕು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೀದರ್ ತಾಲೂಕಿನ ಯರನಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ವ್ಯಾಪ್ತಿಯಲ್ಲಿ ಬರುವ ಅಲಿಯಂಬರ್ ಉಪ ಪ್ರಾಥಮಿಕ ಕೇಂದ್ರ ಹಳೆ ಜಾಗವನ್ನು ಡೆಮೊಲಿಷ್ ಮಾಡಿದ ನಂತರ ಆ ಜಾಗದಲ್ಲಿ ಖಾಸಗಿ ಕಟ್ಟಡವನ್ನು ನಿರ್ಮಾಣ ಮಾಡಿ ಆ ಕಟ್ಟಡದಲ್ಲಿ hotel, tent house, cutting shop ಹಾಗೂ ಇನ್ನು ಕೆಲವು ಅಂಗಡಿಗಳು ಬಾಡಿಗೆ ನೀಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಸಾರಿ ಸಂಬಂಧಪಟ್ಟ ಅಧಿಕಾರಿಗಳಾದ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಮನವಿ ನೀಡಿದಾಗ DHO ಕಚೇರಿಯಿಂದ ಸಮೀಕ್ಷೆ ಮಾಡಿ ನೀವು ಕೊಟ್ಟಿರುವ ದೂರು ಸರಿ ಇದೆ, ಆದರೆ ಈ ಒಂದು ಅಕ್ರಮ ಕಟ್ಟಡ ಕಟ್ಟಲು ನಮ್ಮ ಇಲಾಖೆ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅನುಮತಿ ನೀಡಿರುವುದಿಲ್ಲ ಹಾಗೂ ಯಾವುದೇ ದಾಖಲೆ ಇಲ್ಲ ಎಂದು ಹೇಳುತ್ತಾ ಸುಮಾರು 1 ವರ್ಷ 6 ತಿಂಗಳಿಂದ ಕಾಲ ವಿಳಂಬ ಮಾಡಿರುತ್ತಾರೆ. ಕಳೆದ ಊರಿನ ಜನರು ಸಮ್ಮುಖದಲ್ಲಿ ಕಟ್ಟಿದ್ದೇವೆಂದು ಶಾಂತಲಿಂಗ್ ಪಾಟೀಲ್ ಹಾಗೂ DHO ಅವರು ಹೇಳಿರುತ್ತಾರೆ. ಹಾಗಾದರೆ ನಾವು ಕೇಳುವುದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟ ಜಾಗ ಯಾರು ಬೇಕಾದರೂ ಮನಸ್ಸಿಗೆ ಬಂದ ಹಾಗೆ ಉಪಯೋಗಿಸಿಕೊಳ್ಳಬಹುದು. ಆ ಕಟ್ಟಡ ಕಟ್ಟಲು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಕಚೇರಿ ಇದರಿಂದ ಯಾವ ಇಲಾಖೆಯಿಂದಲೂ ಅನುಮತಿಯೂ ಸಹ ಪಡೆದಿಲ್ಲ. ಆದುದರಿಂದ ಯರನಹಳ್ಳಿ ವೈದ್ಯಕೀಯ ಅಧಿಕಾರಿ ಶಾಂತಲಿಂಗ್ ಪಾಟೀಲ್ ಹಾಗೂ ಬೀದರ್ ಜಿಲ್ಲೆ DHO Dnyaneshwar Nirgudi ಇದರಲ್ಲಿ ನೇರ ಪಾಲುದಾರರೆಂದು ಕಂಡುಬರುತ್ತದೆ. ಆದುದರಿಂದ ಈ ಭ್ರಷ್ಟಾಚಾರಿ ಅಧಿಕಾರಿಯನ್ನು ಶಾಂತಲಿಂಗ್ ಪಾಟೀಲ್ ಇವರಿಗೆ ಕುಮ್ಮಕ್ಕು ನೀಡುತ್ತಿರುವ ಬೀದರ್ ಜಿಲ್ಲೆಯ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ DHO ರವರಾದ ಜ್ಞಾನೇಶ್ವರ್ ನಿರ್ಗುಡಿ ಅವರನ್ನು ಕರ್ತವ್ಯದಿಂದ ಅಮಾನತುಗೊಳಿಸಿ ಸದರಿ ವ್ಯಕ್ತಿಗಳ ಮೇಲೆ ಕಾನೂನು ಶಿಕ್ಷೆ ನೀಡಬೇಕೆಂದು ಪ್ರತಿಭಟನೆ ರ್ಯಾಲಿ ಮುಖಾಂತರ ತಮ್ಮಲ್ಲಿ ವಿನಂತಿಸುತ್ತೇವೆ. ಇದಕ್ಕೆ ಸಂಬಂಧಪಟ್ಟ 3/4/2023ರಂದು ಗ್ರಾಮ ಪಂಚಾಯತ್ PDOರವರಿಗೆ ಮನವಿ ನೀಡಿದ್ದೇವೆ. ದಿನಾಂಕ 14/7/2023ರಂದು ತಾಲೂಕು ಪಂಚಾಯತ್ ಬೀದರ್ ಅವರಿಗೆ ಮನವಿ ನೀಡಿದ್ದೇವೆ. ದಿನಾಂಕ ಈ ಮೇಲೆ ತೋರಿಸಿರುವ ಎಲ್ಲ ಇಲಾಖೆಗಳಿಗೆ ಗಮನಕ್ಕೆ ತಂದರೂ ಕೂಡ ಇಲ್ಲಿವರೆಗೆ ಯಾವುದೇ ಪ್ರಯೋಜನವಾಗಿರುವುದಿಲ್ಲ. ಅದಕ್ಕಾಗಿ ತಾವುಗಳು ಈ ವಿಷಯದ ಕುರಿತು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸಂಬಂಧಿತ ಅಧಿಕಾರಿಗಳಿಗೆ ಕೂಡಲೇ ಅಮಾನತುಗೊಳಿಸಬೇಕೆಂದು ತಮ್ಮಲ್ಲಿ ಈ ಪ್ರತಿಭಟನೆ ರ್ಯಾಲಿ ಮುಖಾಂತರ ವಿನಂತಿಸುತ್ತೇವೆ. ಕೇವಲ ಒಂದು ವಾರದಲ್ಲಿ ತುರ್ತು ಗಮನ ಹರಿಸದಿದ್ದರೆ ತಮ್ಮ ಕಚೇರಿ ಎದುರುಗಡೆ ಉಪವಾಸ ಸತ್ಯಾಗ್ರಹ ಮಾಡಲಾಗುವುದೆಂದು ತಿಳಿಸುತ್ತೇವೆ. ಧನ್ಯವಾದ.
ಇಲ್ಲ ಸರ್, ಹೊಲ ನಮ್ಮ ಹೋರಾಟ ಮಾಡ್ತಾರೆ, ಇದು ನಮ್ಮ ರೋಡ್ ಈ ಕಡೆ ಬರೋಣ ಈ ಕಡೆ.
ತಮ್ಮ ಮನವಿಯನ್ನು ಸ್ವೀಕರಿಸಿದ್ದೇನೆ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಚರ್ಚೆ ಮಾಡಿ ಕ್ರಮ ಕೈಗೊಳ್ಳೋದು.
ಸಾಹೇಬ್ರೆ, ಒಂದ್ ವಿಷಯ ಒಂದ್ ವಿಷಯ ಸರ್, ಏನಂತಂದ್ರೆ ಯಾವ್ಯಾವ ಮನೆ ಕೊಟ್ಟು ಸರ್, ಎಲ್ಲ ದಾಖಲೆಗಳು ಐತಿ. ಅವ್ರಿಗೆ ಕೊಟ್ಟು ಅದು ಕೂಡ ಮತ್ತೆ ದಾಖಲೆಗಳು.
ಅದು ಆಗ್ಲೇ ಹೇಳಿದ್ದೀನಿ ಎಲ್ಲ. ಮೇಡಮ್ ಅವ್ರ ಹತ್ರ ಡಿಸ್ಕಸ್ ಮಾಡ್ತೀನಿ, ನಿಮಗೆ ವಿವರನು ಕೊಡಕ್ಕೆ ಹೇಳ್ತೀನಿ. ಏನ್ ಕ್ರಮ ಕೈಗೊಳ್ಬೇಕು ಅದನ್ನ ನಾನು.
ಕೂಡಲೇ ಅದೊಂದು ಇದು ಮಾಡಿ ಸರ್. ಧನ್ಯವಾದ.